ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾನು ದೇವರ ಮುಂದೆ ಆಗ್ತಕ್ಕಂಥ ದೀಪದ ಗದ್ದುಗೆ ರಂಗೋಲಿಯನ್ನು ತೋರಿಸಿಕೊಡ್ತೀನಿ. ಇದನ್ನು ವಿಶೇಷವಾಗಿ ಪ್ರತಿನಿತ್ಯ ಹಾಕ್ಕೊಳ್ಬಹುದು, ಯಾವ ದಿನ ಬೇಕಾದರೂ ಹಾಕ್ಕೊಳ್ಬಹುದು. deepada gadduge rangoli ಶುಕ್ರವಾರ ಪ್ರತಿನಿತ್ಯವೂ ಹಾಕ್ಕೋಬೋದು. ಹುಣ್ಣಿಮೆ ಈ ರೀತಿಯ ಪರ್ವಕಾಲಗಳಲ್ಲಿ ಈ ರೀತಿಯಾದಂತಹ ರಂಗೋಲಿಯನ್ನು ಹಾಕ್ಕೊಂಡು ಭಗವಂತನಿಗೆ ಸರ್ವಸಮರ್ಪಣೆಯನ್ನು ಮಾಡಬೇಕು. ಇದಕ್ಕೆ ನಾವು 15 ಅಡ್ಡ ಚುಕ್ಕೆ, 15 ಉದ್ದ ಚುಕ್ಕೆಯನ್ನು ಇಟ್ಕೊಳ್ಬೇಕು. ಇಲ್ಲಿ ತನಕ ಬರುತ್ತೆ, 15 ಉದ್ದ ಚುಕ್ಕೆ ಇಲ್ಲಿವರೆಗೂ ಬರುತ್ತೆ ಹೀಗೆ. ಆನಂತರ ಇಲ್ಲಿ 4 2 4 ಮತ್ತು 4 2 4 ಹೀಗೆ ಬರುತ್ತೆ. ಈ ಲೈನ್ ಇಲ್ಲ, ಈ ಲೈನ್ ಬಿಟ್ಬಿಡಿ, ಇದು ಇಲ್ಲ ಇದು. ಆನಂತರ ಇಲ್ಲಿ 2 ಬಿಟ್ಟು ಮತ್ತು ಈ ಕಡೆ 2 ಬಿಟ್ಟು ಮಧ್ಯದಲ್ಲಿ 11 ಚುಕ್ಕೆ ಇಟ್ಕೊಳ್ಬೇಕು. ಈ 11ನ್ನು 5 ಲೈನ್ ಇಟ್ಕೊಳ್ಬೇಕು. ಆನಂತರ 3 ಚುಕ್ಕೆ ಇಟ್ಕೋಬೇಕು. 11ರಲ್ಲಿ ನಾವು ಈ ಕಡೆ 5, ಈ ಕಡೆ 4 4 ಬಿಟ್ಟು 3 3ನ್ನ 2 2 ಲೈನ್ ಇಟ್ಕೊಳ್ಬೇಕು. ಆಮೇಲೆ ಒಂದು ಚುಕ್ಕೆ ಇಟ್ಕೋಬೇಕು. ಹೀಗೆ ಮಧ್ಯದ ಚುಕ್ಕೆ ಕೊನೆಗೆ ಇಲ್ಲಿಗೆ ನಿಲ್ಲುತ್ತೆ, ಗೋಪುರ ಥರ ನಿಲ್ಲುತ್ತೆ. ಹೀಗೆ ಚುಕ್ಕೆ ಇಟ್ಕೊಂಡು ನಾವು ಪದ್ಮವನ್ನು ಬರ್ಕೊಳ್ಬೇಕು. ಇದಿಲ್ಲ, ಇದು ಸ್ಟಾರ್ಟಿಂಗೇ ಇಲ್ಲಿಂದ. ಇಲ್ಲಿ ನಾವು ಒಂದು ಚುಕ್ಕೆಯನ್ನು ಬಿಟ್ಟು ಇಲ್ಲಿ ಒಂದು ಚುಕ್ಕೆಯನ್ನು ಬಿಡಬೇಕು, ಮಧ್ಯಕ್ಕೆ ತೊಗೊಳ್ಬೇಕು. ಇಲ್ಲಿ ಕೆಳಗಡೆ ಒಂದು ಬಿಟ್ಟಿರ್ತೀವಲ್ಲ ಇಲ್ಲಿ, ಮತ್ತು ಇಲ್ಲೊಂದು ಬಿಟ್ಟು ಮಧ್ಯದಿಂದ ನಾವು ಪದ್ಮವನ್ನು ಈ ರೀತಿ ತಗೋಬೇಕು. ಈಗ ಆ ಚುಕ್ಕೆಗೆ ಸೇರಿಸ್ಕೊಂಡು ಪದ್ಮವನ್ನು ಹಾಕ್ಕೊಳ್ಬೇಕು. ಹೀಗೆ ಬರುತ್ತೆ. ಮತ್ತು ಇಲ್ಲಿ 2 ಚುಕ್ಕೆ, ಇಲ್ಲಿ ಒಂದು ಚುಕ್ಕೆ ಬಿಟ್ಟು ಇಲ್ಲಿ ಮಧ್ಯೆ ಬಿಡುತ್ತೆ. ಮತ್ತು ಇಲ್ಲಿ ನಾವು ಮಧ್ಯದಲ್ಲಿ ತಗೋಬೇಕು ಚುಕ್ಕೆನ. ಇಲ್ಲಿ ಒಂದು ಬಿಟ್ಟಿದ್ದೀವಿ. ಪದ್ಮದಿಂದ ನಾವು ಗದ್ದುಗೆಯನ್ನು ಮಾಡೋದು, deepada gadduge, ದೀಪ ಬರುತ್ತೆ ಅದರಲ್ಲಿ, deepada gadduge ತೋರಿಸ್ತೀನಿ ದೀಪ ಎಲ್ಲಿ ಬರುತ್ತೆ ಅಂತ. ಇಲ್ಲೂ ಕೂಡ ನೋಡಿ, ಇಲ್ಲಿ ಒಂದು ಈಗ ಇಲ್ಲಿ 2 ಇಂಚಕ್ಕೆ ಬಂದಿದೆಯಲ್ಲ, ಇಲ್ಲಿ 2 ಇಂಚಕ್ಕೆ ಗ್ಯಾಪ್ ಇದೆಯಲ್ಲ, ಇಲ್ಲೂ 2 ಚುಕ್ಕೆ ಗ್ಯಾಪ್ ಬಂದು ನಾವು ಇಲ್ಲಿಗೆ ಗೆರೆ ಹಾಕ್ಕೊಳ್ಬೇಕು. ಈ ಕಡೆಯಿಂದ ಒಂದು ಬಿಟ್ಟಿದ್ದೀವಿ, ಎರಡನೇದಕ್ಕೆ ಸೇರಿಸಿದ್ದೀವಿ, ಮಧ್ಯದಿಂದ ಶುರು ಮಾಡಿ, ಇಲ್ಲಿಂದ ಶುರು ಮಾಡೋದು, ಮೂರನೇ ಚುಕ್ಕೆಯಿಂದ ಶುರು ಮಾಡಿದ್ರೆ ಇಲ್ಲಿಗೆ ನಿಲ್ಲುತ್ತೆ.
ಇದು ಸ್ಟ್ರೇಟ್ ಚುಕ್ಕೆ ಇರೋದ್ರಿಂದ ಸ್ವಲ್ಪ ನೋಡಿಬಿಟ್ಟು ಸೇರಿಸ್ಕೊಳ್ಬೇಕು. ಚುಕ್ಕೆ ಎಲ್ಲೋ ಇರುತ್ತೆ, ನಮ್ಮ ಎಲ್ಲೋ ಸೇರಿಸ್ಕೊಳ್ತೀವಿ. ಇಲ್ಲೊಂದು ಚೂರು ಚೂರು ಗ್ಯಾಪ್ ಆಗುತ್ತೆ. ಮತ್ತು ಒಂದು ಚುಕ್ಕೆಯನ್ನು ಬಿಡಬೇಕು. ಎರಡನೇದಕ್ಕೆ ಗೆರೆ ಸೇರಿಕೊಳ್ಳುತ್ತೆ. ಮಧ್ಯದಿಂದ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ಎರಡು ಚುಕ್ಕೆ ಬಿಟ್ಟು ಮಧ್ಯದಿಂದ ಶುರು ಮಾಡಿದ್ರೆ ಇಲ್ಲಿಗೆ ಎಂಡಾಗತ್ತೆ, ಎರಡನೇ ಚುಕ್ಕೆಗೆ ಎಂಡಾಗತ್ತೆ. ಹೀಗೆ. ಮತ್ತು ಇಲ್ಲೂ ಕೂಡ ಇದೇ ಥರ ಒಂದು ಬಿಟ್ಟು ಎರಡು ಬಿಟ್ಟು ಮಧ್ಯದಿಂದ ಶುರು ಮಾಡ್ತೀವಿ. ಇದು ಎರಡನೇದಕ್ಕೆ ಸೇರಿಕೊಳ್ಳುತ್ತೆ. ಹೀಗೆ ಇದು ಹಾಕ್ಕೋಬೇಕು. ಮತ್ತು ಇಲ್ಲೂ ಕೂಡ ಇದೇ ಥರನೇ ಆ ಕಡೆ ಏನು ಹಾಕ್ಕೊಳ್ತೀವಲ್ಲ ಹಾಗೆ ಹಾಕ್ಕೊಳ್ಬೇಕು. ಇದು ಹಾಕ್ಕೊಂಡು ಬರ್ತೀನಿ. ಮತ್ತು ಮಧ್ಯದಲ್ಲೂ ಕೂಡ ಇಲ್ಲಿ ಒಂದು ಪದ್ಮ, ಇದು ಇವಾಗ ಸೇರಿಸ್ಕೊಳ್ಳೋದು ಬೇಡ, ಲಾಸ್ಟಲ್ಲಿ ಸೇರಿಸ್ಕೊಳ್ಳೋಣ. ಮತ್ತು ಇಲ್ಲೊಂದು ಸೇರಿಸ್ಕೊಳ್ಬೇಕು. ಇದು ನೋಡಿ, ಈ ಕಡೆ ನಾಲ್ಕಾಯಿತು, ಈಗ ಈ ಕಡೆ ನಾಲ್ಕಾಯಿತು. ಈಗ ಮಧ್ಯದಲ್ಲಿ ಸೇಮ್ ಆ್ಯಸ್ ಈ ಥರ ಈ ಕಡೆ ಎರಡು, ಈ ಕಡೆ ಎರಡು ಬಿಟ್ಟು ಇಲ್ಲಿ ಕೆಳಗಡೆ ಏನು ಹಾಕ್ಕೊಂಡಿದ್ದೀವಲ್ಲ ಅದೇ ಥರ ಇಲ್ಲಿ ಹಾಕ್ಕೊಳ್ಳೋದು. ಇದು ಮಧ್ಯ ಚುಕ್ಕಿಗೆ ಬರುತ್ತೆ. ಇದು ಇಲ್ಲಿಗೆ 15 ಚುಕ್ಕೆ ಎಂಡಾಗತ್ತೆ. ನಾವು 11ನೇ ಚುಕ್ಕೆಯಲ್ಲಿ ಒಂದು ಲೈನ್ ಇದಕ್ಕೆ ತೊಗೊಂಡಿದ್ದೀವಿ. ಈಗ ಈ ನೇರಕ್ಕೇನಿದೆ ಈಗ ಮಧ್ಯದಿದೆಯಲ್ಲ, ಫಸ್ಟ್ ನಾವು ಮೇಲಿಂದ ಒಂದು ಚುಕ್ಕೆ ಬಿಟ್ಬಿಟ್ಟು ಈ ರೀತಿ ಪದ್ಮ ಮೇಲೆ ಹಾಕ್ಕೊಳ್ಳೋಣ. ಇದು ಹಾಕ್ಕೊಂಡ್ರೆ ನಿಮಗೆ ಈ ನೇರಕ್ಕೆ ಈ ಪದ್ಮಗಳು ಸಿಗತ್ತೆ. ಇಲ್ಲಿ ಒಂದು ಮಧ್ಯದಲ್ಲಿ ಒಂದು ಬಿಟ್ಟು ಮತ್ತೊಂದು ಪದ್ಮವನ್ನು ಹಾಕ್ಕೊಳ್ಳೋದು. ಇಲ್ಲೂ ಅಷ್ಟೇ, ಇಲ್ಲಿ ಒಂದು ಬಿಟ್ಟು ಮಧ್ಯದಿಂದ ಶುರು ಮಾಡಿದ್ರೆ ಅಲ್ಲಿಗೆ ಸೇರಿಕೊಳ್ಳುತ್ತೆ. ಈಗ ಇದನ್ನೆಲ್ಲ ಸೇರಿಸ್ಕೊಳ್ಳೋಣ. ಈ ರೀತಿ ಸೇರಿಸ್ಕೋಬೇಕು. ಮತ್ತು ಇದು ಕೂಡ ಹಾಗೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಚುಕ್ಕಿ ಆ ಕಡೆ ಈ ಕಡೆ ಹೋಗಿದ್ರೂ ಕರೆಕ್ಟಾಗಿ ದಳಗಳು ಸೇರಿಸ್ಕೋಬೇಕು.
ಇದು ರಂಗೋಲಿಯಲ್ಲಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಹೀಗೆ ಸೇರಿಸ್ಕೊಂಡು ಹೀಗೆ ಬರುತ್ತೆ ಪದ್ಮಗಳು. ಈಗ ಮಧ್ಯದಲ್ಲಿ ಇದು ಒಂದು ಬಿಟ್ಟು ಮತ್ತು ಇನ್ನೂ ಒಂದು ಬಿಟ್ಟು ಇಲ್ಲಿ ಈ ನೇರಕ್ಕೆ ನಾವು ಹಾಕ್ಕೊಂಡಿದ್ವಲ್ಲ, ಆ ನೇರಕ್ಕೆ ಮತ್ತು ನಾವಿಲ್ಲಿ ಗೆರೆಗಳನ್ನ ಹಾಕ್ಕೊಳ್ಳೋಣ. ಹೀಗೆ ಬರುತ್ತೆ. ಇಲ್ಲಿ ಬಂದು ನಾವು ದೊಡ್ಡ ಪದ್ಮವನ್ನು ಹಾಕ್ಕೊಳ್ಬೇಕು. ಹೀಗೆ. ಈಗ ಈ ಥರ ಇನ್ನು ಸ್ವಲ್ಪ ಸ್ವಲ್ಪ ಗೆರೆಗಳನ್ನ ಸೇರಿಸ್ಕೊಂಡು ದೀಪದ ಬಟ್ಲು ಥರ ನಾವು ಮಾಡಿಕೊಳ್ಬೇಕು. ಹೀಗೆ ಹೀಗೆ ಹೂವು ದೀಪದ ಬಟ್ಲು ಒಂದು ಹೂವಿನ ಆಕಾರದಲ್ಲಿ ಮಾಡಿಕೊಳ್ಬೇಕು. ಹೀಗೆ ಅನೇಕ ಜ್ವಾಲೆಗಳು ಅಂತ ಹೇಳಿ ಅನುಸಂಧಾನವನ್ನು ಮಾಡಿಕೊಳ್ಬೇಕು. ಹೀಗೆ ಮಧ್ಯದಲ್ಲಿ ಹೀಗೆ ಬರುತ್ತೆ. ರಂಗೋಲಿಯಲ್ಲೂ ಕೂಡ ಹೀಗೆ ಹಾಕಬೇಕು. ಈಗ ಈ ಭಾಗದಲ್ಲಿರ್ತಕ್ಕಂಥದ್ದನ್ನು ನಾವು ದೀಪ ಮಾಡ್ಕೋಬೇಕು. ಹೀಗೆ ಈ ಕಡೆ ಕೂಡ ಹೀಗೆ ಮಾಡ್ಕೊಳ್ಬೇಕು. ಹೀಗೆ ಬರುತ್ತೆ. ಮಧ್ಯದಲ್ಲಿ ಹೀಗೆ ಬರುತ್ತೆ ಮಧ್ಯದಲ್ಲಿ. ಮತ್ತು ಇಲ್ಲೂ ಕೂಡ ಹಾಗೆ ಬರುತ್ತೆ.
ಹಲೋ, ಹಾಂ, ಆಯಿತು.
ಮಧ್ಯದಲ್ಲಿ ಹಿಂಗೆ ಹಾಕ್ಕೊಳ್ಬೇಕು. ಆನಂತರ ಹೀಗೆ ಎಲ್ಲ ಕಡೆ ದೀಪಗಳು ಬರುತ್ತೆ. ಮತ್ತು ಸೈಡಲ್ಲಿ ಕೂಡ ದೀಪಗಳು ಹೀಗೆ. ಎಲ್ಲೆಲ್ಲಿ ಚುಕ್ಕೆ ಇರುತ್ತಲ್ವ, ಇಲ್ಲೆಲ್ಲ ಒಂದೊಂದು ದೀಪಗಳು ಮಾಡ್ಕೋಬೇಕು. ಇಲ್ಲೂ ಬೇಕಾದರೆ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಅಲ್ಲಿ ಚುಕ್ಕೆ ರೌಂಡ್ ಮಾಡ್ಕೋಬೋದು. ಇದು ಒಟ್ಟು ದೀಪಗಳ ಗದ್ದುಗೆ ಆದ್ದರಿಂದ ಬರೀ ದೀಪಗಳಿರುತ್ತೆ. ದೇವರಿಗೆ ನಾವು ಎಷ್ಟು ಸೇವೆ ಮಾಡಿದ್ರೂ ಕಡಿಮೆ. ಈ ರೀತಿ ರಂಗೋಲಿಯಲ್ಲಿ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಹೀಗೆ ಈ ರೀತಿ ದೀಪ, ಇದೆಲ್ಲ ದೀಪಗಳು. ಮತ್ತು ನಮಗೂ ಕೂಡ ಖುಷಿ ಅನಿಸುತ್ತೆ. ಮತ್ತು ಇಲ್ಲಿ ಕೆಳಗಡೆ ಈ ರೀತಿ ದೀಪದ ಪೀಠ ಬರುತ್ತೆ. ಈ ಲೈನ್ ಎಕ್ಸ್ಟ್ರಾ ಇದೆ, ಇದು ಇಲ್ಲಿಗೆ ಬರುತ್ತೆ, ಇದು ಇಲ್ಲಿಗೆ ಜಾಯಿಂಟ್ ಆಗುತ್ತೆ. ಈ ರೀತಿ ಚುಕ್ಕೆ, ಖಾಲಿ ಇರೋ ಚುಕ್ಕೆಗಳೆಲ್ಲ ಹೀಗೆ ಬರ್ಕೊಳ್ಬೋದು.
ರಂಗೋಲಿಯಲ್ಲಿ ಹಾಕ್ಕೊಂಡ್ರೆ ಈ ರೀತಿಯಾಗಿ ಬರುತ್ತೆ. ಇನ್ನು ಬಣ್ಣಗಳು ಹಾಕ್ಕೊಳ್ಬೋದು. ಎಲ್ಲ ಪದ್ಮಗಳಿಗೆ ಮತ್ತು ದೀಪಗಳಿಗೆಲ್ಲ ನಾವು ಬಣ್ಣವನ್ನು ಹಾಕ್ಕೊಳ್ಬಹುದು. ಈ ಥರ ರಂಗೋಲಿಯನ್ನು ಹಾಕಿ ನಾವು ದಾಮೋದರ ಸ್ತೋತ್ರವನ್ನು ಅಥವಾ ಯಾವುದೇ ಸ್ತೋತ್ರವನ್ನು, ಆ ದಿನದ ಯಾವುದೇ ಸ್ತೋತ್ರವನ್ನು ಹೇಳಿಕೊಂಡು ಭಗವಂತನಿಗೆ ಅರ್ಪಣೆ ಮಾಡೋದ್ರಿಂದ ಲಕ್ಷ ದೀಪದ ಫಲ ಬರುತ್ತೆ. ರಂಗೋಲಿಯಲ್ಲಿ ಭಗವಂತನ ಸೇವೆ ಅತ್ಯಮೂಲ್ಯವಾದದ್ದು. ಈ ರೀತಿ ನಾವು ಸಾಧ್ಯವಾದಷ್ಟು ನಮ್ಮ ಕೈಯಿಂದ ಏನು ಸೇವೆ ಆಗತ್ತೆ ಸೇವೆ ಮಾಡಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡೋದ್ರ ಮೂಲಕ ಅವನ ಕೃಪೆಗೆ ಪಾತ್ರರಾಗೋಣ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.